ಈ ಕಷ್ಟ ಬಂದಾಗ, ತುಂಬ ಬೇಜಾರಾದಾಗ ಆ ಜರ್ನಿನಲ್ಲಿ ಮತ್ತೆ ಯಾವಾಗಲೂ ಅಪ್ಪ ನೆನಪಾಗ್ಲಿಲ್ವಾ ಅಥವಾ ರಾಯರ್ ನೆನಪಾಗ್ಲಿಲ್ಲ?
ಅಯ್ಯೋ ತುಂಬ ಸರ್, ಇವತ್ತಿಗೂ ಅಪ್ಪ ನೆನಪಾಗ್ತಾರೆ. ಇವತ್ತಿಗೂ ಮೊನ್ನೆ ಈ ಒಂದು ನಾಲ್ಕೈದು ದಿನದ ಹಿಂದೆ ಏನೋ ಸ್ಟೇಟಸ್ ಹಾಕಿದ್ದೆ, ಮಿಸ್ you ಅಪ್ಪ, ಬಾ ವಾಪಸ್ ನೀನು ಅಂತೇಳಿ. ಅಪ್ಪ ಅನ್ನೋದು like it's a unforgettable thing. ಏನಂದ್ರೆ ಅವ್ರು ಇಲ್ಲ, ಅದೇನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡಲೇಬೇಕು. ಬಟ್ ಆ ಮೊಮೆಂಟಲ್ಲಿ ಒಂದು ಬೇಜಾರು ಅನ್ನೋದು, ಒಂದು ಮಿಸ್ ಅನ್ನೋದು ಇರುತ್ತಲ್ಲ, ಎಸ್ it's mandatory. So ಅದು ಮಿಸ್ ಮಾಡ್ಕೋತೀನಿ. ರಾಯರ್ನಂತೂ ಹೆವಿ ಜಗಳ ಮಾಡ್ತೀನಿ ರಾಯರ್ ಜೊತೆಗೆ. ಅವ್ರು ಹೆಂಗೆ ಅಂದ್ರೆ ನಂಗೆ ನಂಗೆ ನೀವು ನೀವು ಹಿಂಗೆ ಕೂತ್ಕೊಂಡು ಮಾತಾಡ್ತಿದ್ದೀವಲ್ಲ, ರಾಯರ್ ಜೊತೆ ನಾನು ಹಿಂಗೆ ಕೂತ್ಕೊಂಡು ಮಾತಾಡೋದು. ನನ್ನ ಮೊಬೈಲ್ ಸ್ಕ್ರೀನಲ್ಲಿ ಒಂದು ಕೃಷ್ಣ ಇರ್ತಾನೆ, ಇಲ್ಲ ರಾಯರ್ ಇರ್ತಾರೆ.
ಓಕೆ,
ಸೊ ಅವ್ರು ಹಿಂಗೆ ಎಷ್ಟು ಜಗಳ ಮಾಡ್ತೀನೋ ರಾಯರ್ ಜೊತೆಗೆ. ಆ್ಯಂಡ್ ಇದು ಹೆಂಗೆ ಅಂದರೆ ಆಗಲೇ ಹೇಳ್ದಂಗೆ I am connected. ನಾನು ಎಲ್ಲೋ ಒಂದು ಪಾಡ್ಕಾಸ್ಟಲ್ಲೇ ಕೇಳಿದ್ದು, ಅಪ್ಪ ಹತ್ರ, ನನ್ನ ಅಪ್ಪ ಇದ್ದಾರೆ, ನಾನು ಹೋಗಿ ಅಪ್ಪ ಹತ್ರ ಒಂದು ಸಲಿಗೆನಲ್ಲಿ ಏನು ಬೇಕಾದರೂ ಕೇಳ್ತೀನಿ. ಯಾಕೆ? ನನ್ನ ಅಪ್ಪ ಅವರು, ನನಗೆ ಅಲ್ಲಿ ಸೆಕೆಂಡ್ ಥಾಟ್ಸೇ ಇಲ್ಲ. ಅವ್ರು ನನ್ನ ಬಗ್ಗೆ ಕೆಟ್ಟದಾಗ ಅನ್ಕೋತಾರೋ, ಅವ್ರು ನನ್ನ ಕೊಡಿಸ್ತಾರೋ ಕೊಡಲ್ವೋ ಅದು ಸೆಕೆಂಡ್ರಿ. ಅವ್ರ ಹತ್ರ ದುಡ್ಡು ಇದೆಯೋ ದುಡ್ಡಿಲ್ವೋ ಎಲ್ಲ ಸೆಕೆಂಡ್ರಿ. ಬಟ್ ಆ ಒಂದು ಕ್ಲೋಸ್ನೆಸ್ನ ನಾನು ಹೋಗಿ ಅಪ್ಪನ ಕೇಳ್ತೀನಿ. ನಾನು ಈ ಇದನ್ನು ವೀಡಿಯೋ ನಂಗೆ ತುಂಬ ಇಷ್ಟ ಆಗಿದ್ದದು. ಸೊ ದೇವರು ಅಂತ ಬಂದರೆ ನಾವು ಪೂಜೆ ಮಾಡ್ತೀವಿ, ಬಟ್ ಆ್ಯಕ್ಚುಲಿ ದೇವ್ರಿಗೆ ನೀವು ಕನೆಕ್ಟ್ ಆಗಬೇಕು. ಕನೆಕ್ಟ್ ಯಾವಾಗ ಆಗ್ತೀರಾ? When you start accepting that he is yours, when you start accepting that ನನ್ಗೆ ಅವ್ರು ಯಾರೋ ಅಲ್ಲ, ನನ್ನ ಅಪ್ಪ ಅವರು. ಅಪ್ಪ ಹತ್ರ ನಾನು ಹೆಂಗಿರ್ತೀನಿ, ರಾಯರ ಹತ್ರ ಹಂಗಿದ್ದಾಗಷ್ಟೇ ಕೋಪ ಮಾಡ್ಕೋತೀನಿ, ಜಗಳ ಮಾಡ್ತೀನಿ, ಪ್ರೀತಿ ತೋರಿಸ್ತೀನಿ, ಮುದ್ದು ಮಾಡ್ತೀನಿ, ನಂಗೆ ಇದು ಬೇಕಪ್ಪ ಕೊಡು ಆರ್ಡರಲ್ಲಿ ಹೇಳ್ತೀನಿ. ನಾನು ಅಪ್ಪ ಹತ್ರ ಹೋಗಿ ಅಪ್ಪ ಪ್ಲೀಸ್ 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 ಮುದ್ದಾಗಿ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ ಬಿಟ್ಟರೆ ಬೇಡ್ಕೊಂಡಂತೂ ನಾವು ಯಾರು ಅಪ್ಪ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ. ನಿಮ್ಮ ಮಗಳಿದ್ದಾಳೆ ಅಂದರೆ ಅವಳು ಅಷ್ಟು ಮುದ್ದು ಮುದ್ದಾಗಿ ಒಂಥರ ಏನೋ ಒಂದು ಮಾಡಿ ರಿಕ್ವೆಸ್ಟ್ ಮಾಡ್ಕೋಬೋದು, ಆರ್ಡರಲ್ಲಿ ರಿಕ್ವೆಸ್ಟ್ ಮಾಡ್ತಾಳೆ, ಬೇಡ್ಕೊಂಡು ಮಾಡಲ್ಲ.
ಕರೆಕ್ಟ್.
ದ ಇದನ್ನ ನಾನು ಪಾಡ್ಕಾಸ್ಟಲ್ಲಿ ಕೇಳಿದಾಗ ಕರೆಕ್ಟ್ ಅಲ್ವಾ, ನಾನು ಕನೆಕ್ಟೇ ಆಗಿಲ್ಲ ಅವ್ರ ಜೊತೆಗೆ, ಅವ್ರು ನನ್ನನ್ನು ಹೆಂಗೆ ಅರ್ಥ ಮಾಡ್ಕೋತಾರೆ? ಅಲ್ಲಿಂದ ಶುರು ಆಗಿದ್ದು. ಲಿಟ್ರಲಿ ಹಿಂಗೆ ಕುತ್ಕೊಂಡು ಕೃಷ್ಣ, ಅದಕ್ಕೆ ಒಂದು ಇಟ್ಕೊಂಡಿದ್ದೀನಿ, ಅದು ತಂದಿಲ್ಲ ಇವತ್ತು ಪೂಜೆಗೆ ಇಟ್ಟಿರೋದ್ರಿಂದ.
ಹೆಂಗೆ ಕನೆಕ್ಟ್ ಆಗೋದು?
Accept that he's a human. ನಿಮ್ಮ ಒಂದು ಇವಾಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಸರ್, ನನಗೆ ಗೊತ್ತು ಫಿಸಿಕಲಿ ನೀವು ಇಲ್ಲಿದ್ದೀರಾ, ನಾನು ಹೇಳೋದನ್ನು ಕೇಳಿಸ್ಕೊತೀರಾ, ನನಗೆ ನೀವು ರೆಸ್ಪಾಂಡ್ ಮಾಡ್ತೀರಾ ಅನ್ನೋದು ನನಗೆ ಕ್ಲಿಯರ್ ಗೊತ್ತು. ಸೇಮ್ ಆ ದೇವರು ಸೇಮ್ ಥರ ಮನುಷ್ಯ ಹೆಂಗೋ ದೇವರು ಅದೇ ಥರನೇ ನಿಂತು ಅವ್ನ ಜೊತೆ ಮಾತಾಡಿ ಕನೆಕ್ಟ್ ಆಗಿ. ನೀವು ನಂಬ್ತಿರಲ್ಲ, ಹುಚ್ಚರು ಅನ್ಕೋತಾರೆ ಜನ. ಎವ್ರಿ ಸಿಂಗಲ್ ಡೇ ಬಿಫೋರ್ ನಾನು ಮಲ್ಕೊಳ್ಳೋಕೆ ಮುಂಚೆ ಆ ಕೃಷ್ಣನ ವಿಗ್ರಹಕ್ಕೆ ಮತ್ತು ರಾಯರ ಹತ್ರ ನಾನು ಮಾತಾಡ್ಕೊಂಡು ಪ್ರತಿದಿನ ಬೆಳಗಿನ ಸಂಜೆವರೆಗೂ ಏನು ಅಪ್ಡೇಟ್ ಆಯ್ತು, ನಾನು ಅಪ್ಪನಿಗೆ ಏನು ಮಾತಾಡ್ತಿದ್ದೆ ಆ ಥರ ಮಾತಾಡಿನೇ ಮಲ್ಕೊಳ್ಳೋದು. And somewhere the response also. Response ಅಂದರೆ ಕೂತ್ಕೊಂಡು ಮಾತಾಡ್ಬಿಡಲ್ಲ, ಸೈನ್ಸ್ ಇರುತ್ತಲ್ಲ, number, sound, some visions, they response.
Really
Really they respond. ಮಾತು ಅದೇ ಅಂದ್ರೆ ಹಂಗಂದ ತಕ್ಷಣ ನಂಗೆ ದೇವರೆಲ್ಲ ನನ್ನ ಜೊತೆ ಮಾತಾಡ್ಬಿಡ್ತಾನೆ, ನಂಗೆ ಹಂಗಲ್ಲ. But some you get that intuitions.
ನಿಮಗೆ ಫೀಲ್ ಆಗುತ್ತೆ.
Okay ಇದು, ಓಕೆ ಇದು, ಓಕೆ ಇದು.
ಓಕೆ,
ಅಪ್ಪ ಜೊತೆ ಮಾತಾಡಿದಾಗ ಹೆಂಗೆ ಅನ್ಸುತ್ತೋ, ಬಟ್ ನೀವು ನಂಗೆ ರೆಸ್ಪಾನ್ಸ್ ಕೊಡ್ತೀರಾ, ನೀವು ಸರ್ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ ರೆಸ್ಪಾನ್ಸ್ ಕೊಡ್ತೀರಾ, but he response in different ways. ಅಥವಾ ಬೇರೆ ಯಾವುದೋ ಮನುಷ್ಯ ರೂಪದಲ್ಲಿ ಬಂದು ನಂಗೆ ರೆಸ್ಪಾನ್ಸ್ ಕೊಡ್ತಾರೆ. ಎಷ್ಟೋ ಕ್ವಶನ್ಸ್ ನಂಗೆ ಆನ್ಸರ್ ಇರಲ್ಲ, ನಂಗೆ ಗೊತ್ತಾಗ್ತಲ್ಲ ಏನು ಮಾಡಲಿ ಅಂದಾಗ ನೆಕ್ಸ್ಟ್ ಡೇ ಅಥವಾ ಇನ್ನೊಂದು ಸ್ವಲ್ಪ ದಿನ ಎಷ್ಟೋ ಬಿಟ್ಕೊಂಡು ನಂಗೆ ಆ ಕ್ವಶನ್ಗೆ ಆನ್ಸರ್ ಸಿಕ್ಕಿರುತ್ತೆ ಯಾವುದೋ ಮನುಷ್ಯದಿಂದ, ಯಾವುದೋ ನನ್ನ ಫ್ರೆಂಡಿಂದನೋ ಯಾವುದೋ ಕೊಲೀಗಿಂದನೋ. So you connect, you ask and ಬಿಟ್ಬಿಡಿ.
ಅಪ್ಪನ ಹತ್ರ ಸೈಕಲ್ ಕೇಳಿದ್ರೆ ಇವತ್ತತ್ರ ದುಡ್ಡಿಲ್ಲ, ಅಪ್ಪ ಹತ್ರ ಕೊಡ್ಸಲ್ಲ. ಬಟ್ ಎಲ್ಲೋ ಅಪ್ಪನ ತಲೆಯಲ್ಲಿ ಓಡ್ತಿರುತ್ತೆ, ನನ್ನ ಮಗಳು ಸೈಕಲ್ ಕೇಳಿದ್ಲಲ್ವಾ, ಕೊಡಿಸ್ಬೇಕಲ್ವಾ ನಾನು ಅವಳಿಗೆ ಏನಾದ್ರು ಅಪ್ಪನ ತಲೆಯಲ್ಲಿ ಇರುತ್ತೆ. ಯಾವತ್ತೋ ಒಂದಿನ ಅವ್ರ ಹತ್ರ ದುಡ್ಡು ಬಂದಾಗ ಫಸ್ಟ್ ಮಾಡೋ ಕೆಲಸನೇ ಸೈಕಲ್ ಕೊಡ್ಸೋದು. ಅಪ್ಪನೇ ಅಷ್ಟು ಯೋಚನೆ ಮಾಡ್ತಾರೆ ನನ್ನ ಬಗ್ಗೆ ಅಂದ್ರೆ ದೇವ್ರು ಮಾಡಲ್ವಾ? ನಮ್ಮನ್ನು ಹುಡ್ಸಿದ ದೇವ್ರವರು ಇವ್ ಕೊಡ್ತಾರೆ.
You miss him?
Lot ಅಲ್ a lot a lot sir.
ಅಪ್ಪನ್ನ?
ಅದಕ್ಕೆ ನನಗೆ ಆ್ಯಕ್ಟಿಂಗ್ ಅನ್ನೋದನ್ನ ಇನ್ನೊಂದು ಎಂಜಾಯ್ ಮಾಡೋಕ್ಕೆ ಶುರು ಮಾಡಿದ್ದು. ಕ್ಯಾರೆಕ್ಟರ್ಗಳಲ್ಲಿ ನಂಗೆ ಅಪ್ಪ ಸಿಗಕ್ಕೆ ಶುರು ಆದರು, ಕ್ಯಾರೆಕ್ಟರ್ಗಳಲ್ಲಿ ಅಮ್ಮ ಸಿಗಕ್ಕೆ ಶುರು ಆದರು. ನಾನು ಯಾಕೆ ಆ ನೆಕ್ಸ್ಟ್ ಎಕ್ಸ್ಟ್ರೀಮ್ ಸ್ಟೆಪ್ ತೊಗೊಳೋದಕ್ಕೆ ಕಾರಣ ಇದೆಲ್ಲ ನನ್ನನ್ನು ಬಿಟ್ಟು ಹೊಟ್ಟೋಯ್ತು. ಉತ್ತರ ಕರ್ನಾಟಕ ಅಂತ ಬಂದಾಗ ನಾವು I am not in team. Ningaraj Singh ಅಡಿ ಟೀಮಲ್ಲಿ ಇದ್ದಿದ್ದು ನಾನು. I am very thankful to him, very gratitude, because ಅವರಿಂದನೇ ನಾನು ಇಲ್ಲಿವರೆಗೂ ಇಷ್ಟು ಹೆಸರು ಮಾಡಿದ್ದು. ವೈಸ್ ವರ್ಸ ಅವರಿಗೂ ನನ್ನಿಂದ ಹೆಲ್ಪ್ ಆಯಿತು. But I lost all that. ಅಮ್ಮ, ತಂಗಿ, ತಮ್ಮ, ಅಣ್ಣಂದ್ರು ಅನ್ನೋ ಒಂದು ಬಾಂಡಿಂಗ್ಸ್ನಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದೆ. It's like zero ನಾವು.
Y?
We had so much of misunderstandings and ತುಂಬ ಜನ ನಾವಿಬ್ರು ದೂರ ಆಗಲಿ, ನಮ್ಮ ಪೇರ್ ಅನ್ನೋದು ಲೈಕ್ ಮಿರಾಕಲ್ ಸೃಷ್ಟಿ ಮಾಡಿಬಿಟ್ವಿ ಸರ್ ನಾವು. ಜನ ಹೊರಗಿನ ಜನಕ್ಕೆ ಇವತ್ತಿಗೂ ನಾವಿಬ್ರು ಗಂಡ ಹೆಂಡತಿ ಅನ್ಕೋತಾರೆ, ಅಲ್ಲ ನಾವು. ಬಟ್ ಅಷ್ಟು ವಂಡರ್ಸ್ನ ಸೃಷ್ಟಿ ಮಾಡಿದ್ವಿ. ಕಣ್ಗಳಂತೂ ಇತ್ತು, ತುಂಬ ಜನ they wanted us to separate, ಇದೆಲ್ಲನೂ ಇತ್ತು. And we also have many misunderstandings. Three years ಜೊತೆಗಿದ್ದು ನಾವು ದೂರ ಆಗ್ತೀವಿ ಅಂದರೆ it was not a one single instance ಅಲ್ಲ ಅಥವಾ ಒನ್ ಸಿಂಗಲ್ ರೀಸನ್ ಅಲ್ಲ. ತಪ್ಪಿಬ್ರ ಕಡೆಯಿಂದನೂ ಆಯಿತು, ನಾನು ಅದನ್ನು ಬ್ಲೇಮ್ ಮಾಡಲ್ಲ. Anyways, it was fortune.
ಹಾಗೆಲ್ಲ ಯೋಚನೆ ಮಾಡ್ತಾರೆ, ನಿಮ್ಮಿಬ್ಬರನ್ನ ಬೇರೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ತಾರಾ?
ಅಯ್ಯೋ ಸರ್, ನನಗಿದು ತುಂಬ ಅನ್ಸುತ್ತೆ. I don't want to take names, but many people ಅಂತೂ ತುಂಬ ನನ್ನ ಮೇಲೆ ಸಿಟ್ಟಿದೆ. ಬೆಂಗಳೂರು ಹುಡುಗಿಯಾಗಿ ಉತ್ತರ ಕರ್ನಾಟಕದಲ್ಲಿ ಬಂದು ಇಷ್ಟೆಲ್ಲ ಹೆಸರು ಮಾಡ್ಕೊಂಡ್ಲಲ್ಲ, ನಾವು ಮಾಡೋಕ್ಕಾಗಲಿಲ್ಲ, ಮಾಡ ಮಾತುಗಳು ಕೂಡ ಆಡಿದ್ದಾರೆ ಈ ಥರ. ಐವ್ ಹರ್ಡ್, ಹಿಂಗೆ ಹೇಳಿರೋದನ್ನ ಕೇಳಿಸ್ಕೊಂಡು ಇದ್ದೀನಿ. ನಾನು ಅನ್ಕೊಳ್ಳೋದು ಊರು ಯಾವ್ದು, ಕರ್ನಾಟಕ, ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ, ಇನ್ನೊಂದು ಕರ್ನಾಟಕ ಅಲ್ಲ, ನಾವು ಕರ್ನಾಟಕದವರು, ಕನ್ನಡದವರು.
ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಅಂದರೆ ನಿಮ್ಮನ್ನು ನಾನು ಭೇಟಿ ಮಾಡೋಕ್ಕೆ ಮುಂಚೆ ನಿಮ್ಮದು ಮತ್ತು ನಿಂಗರಾಜ್ ಸಿಂಗಡಿ ಮತ್ತು ನಿಮ್ಮದೊಂದು ಟೀಮ್ ನೋಡ್ತಾ ಇದ್ವಿ ನಾವೆಲ್ಲ, ಸೋಷಿಯಲ್ ಮೀಡಿಯಲ್ಲಿ ನೋಡ್ತಿದ್ವಿ.
ಎಸ್,
ಏ ಇದ್ಯಾವುದೋ ಚೆನ್ನಾಗಿದೆಯಲ್ಲ ಉತ್ತರ ಕರ್ನಾಟಕದ ಜೋಡಿ, ಇವರೇನೋ ಒಟ್ಟೊಟ್ಟಿಗೆ ಮಾಡ್ತಾರೆ, ಮತ್ತು ಈ ಬ್ಲೂಫರ್ಸ್ಗಳೆಲ್ಲ ಹಾಕ್ತಿದ್ರಿ ನೀವು, ಏನೋ ಕಾಲು ಎಳೆಯೋದು, ಏನೋ ಇದು ಮಾಡೋದು, ಜಸ್ಟ್ ಲೈಕ್ ಒಂದೊಳ್ಳೆ ರ್ಯಾಪೋ ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಬಿಲ್ಡ್ ಆಗ್ತಿತ್ತು.
ಹೌದು ಹೌದು S
as you mentioned, ಓ ಇವರೊಂಥರ ಲವರ್ಸಾ, ಇವರೊಂಥರ ಆನ್ ಸ್ಕ್ರೀನ್ ಕಪಲ್ಸಾ, ರಿಯಲ್ ಆಗಿ ಇವರಿಬ್ಬರ ಮಧ್ಯೆ ಏನೋ ನಡೀತಿದ್ಯಾ, ಇವೆಲ್ಲ ಡಾಟ್ ಡಾಟ್ ಡಾಟ್ಸ್ಗಳು.
S S S
ಆ ಡಾಟ್ ಕನೆಕ್ಟ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಈ ಕಡೆ ನೋಡುಗರಿಗೆ ಆ ಫೀಲ್ ಅದು ಯಾವಾಗಲೂ ಇದು ನಿಮಗೂ ಗೊತ್ತಿರುತ್ತಲ್ವಾ?
S ಹೌದು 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 ಹೇಳ್ದಲ್ಲ, ಕೆಲವರಂತೂ ಸಂಘ ಕಟ್ಕೊಂಡ್ಬಿಟ್ಟಿದ್ರು, ನೀವು ಮದ್ವೆ ಆಗಿಲ್ಲ ಅಂದ್ರೆ ನಾವು ಕರ್ಕೊಂಬಂದು ಮದ್ವೆ ಮಾಡಿಸ್ತೀವಿ ನಿಮ್ಮಿಬ್ರು, ನಾನು ಅಷ್ಟು ಪ್ರೀತಿ ನಮ್ಮಿಬ್ರ ಮೇಲೆ.
ಹತ್ತರಿಕೆ.
It was very nice and we had a very good bonding. ನಂದು ಅವ್ರದ್ದು, ಅವ್ರ ಫ್ಯಾಮಿಲಿ ಎಲ್ಲರ ಜೊತೆಗೂ, ಅಲ್ಲಿದ್ದಿದ್ದ ಅಣ್ಣಂದ್ರು, ಅವ್ರ ಫ್ಯಾಮಿಲೀಸು, ವೆರಿ ಗುಡ್ ಬಾಂಡಿಂಗ್. ಒಂದೊಂದ್ಸಲ ಬೇಜಾರಾಗುತ್ತೆ, ಎಷ್ಟು ಯಾವ ಎಷ್ಟು ಕೆಟ್ಟ ದೃಷ್ಟಿ ಬಿತ್ತಪ್ಪ ಅಂತ ಹೇಳ್ತೀವಲ್ಲ.
ಬಟ್ ನಿಮ್ಮಿಬ್ಬರಿದ್ದ ಫೀಲ್ ಏನು?
ನಾವಿದ್ದಿದ್ we were highly good friends. ಹೆಂಗೆ ಅಂದ್ರೆ ಟಾಮ್ ಅಂಡ್ ಜೆರಿ, ಅವರಿಬ್ರು ಜಗಳ ಆಡ್ಬೇಕು ಬಟ್ ಬಿಟ್ಟಿರಲ್ಲಲ್ವಾ, ಟಾಮ್ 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 ಜೆರಿ.
ಹಾಂ, ಸೊ ಭೂಮಿಕಾ ದೇಶಪಾಂಡೆ ಮತ್ತು ನಿಂಗರಾಜ್ ಸಿಂಗಡಿ ಇಬ್ಬರೂ ಕೂಡ best friends, mature friends ಮತ್ತು ಅಷ್ಟೇ ತರಲೆ ತಂಟೆ ಮಾಡೋ ಫ್ರೆಂಡ್ಸ್.
ಹಾಗೆ ನಾವ್ ಎಷ್ಟು ಜಗಳ ಆಡ್ತಿದ್ವಿ ಅಂದ್ರೆ. ನಿಂಗರಾಜ್ ಸಿಂಗಾಡಿ, S, ಹೆವಿ ತರಲೆ ತಂಟೆ ಸರ್. ಸೊ ಇಮ್ಯಾಜಿನೇಷನ್ ಹೊರಗಿನ ಜನಕ್ಕೆ ಹೆಂಗಂದ್ರೆ, ನಾವು ಸ್ಕ್ರೀನ್ ಮುಂದೆ ಬಂದರೆ ಮೋಟಿವೇಶನಲ್ ಸ್ಪೀಕರ್ಸು, ಒಳ್ಳೆ ಸಂದೇಶ ಕೊಡೋರು. ಎಸ್, ಅದು ಮಾಡ್ತಿದ್ವಿ. ಬ್ಯಾಕ್ಗ್ರೌಂಡಲ್ಲಿ ನಾವು ಜಗಳ ಆಡೋಷ್ಟು ಇನ್ನು ಯಾರೂ ಆಡ್ತಾ ಇರಲಿಲ್ಲ.
ಸೊ ಈ ಈ ಆ್ಯಂಗಲ್ ಬಿಟ್ಟು ಬೇರೆ ಯಾವ ಫೀಲು ಇಲ್ಲ ನಿಮ್ಮಲ್ಲಿ?
ಇಲ್ಲ, ಇರಲಿಲ್ಲ.
ಇರಲಿಲ್ಲ. ಅಯ್ಯೋ,
So we created.
you you created miracle actually.
ಇವಾಗಲೂ ಬೇಜಾರಿದೆ, ಏನು ಮಾಡೋಕ್ಕಾಗಲ್ಲ, but it doesn't work any more. ಇನ್ನೂ ಇದ್ದಿದ್ರೆ ಇನ್ನೂ ರೂಲ್ ಮಾಡ್ಬಿಡ್ತಿದ್ವಿ ಇಬ್ರು ಸೇರ್ಕೊಂಡು.
ಇಷ್ಟೊಂದು ಬಾಂಡಿಂಗ್ ಇರೋರು ಯಾವುದೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತೀರಿ ನೀವೆಂತ ಇದು ನೀವು?
ಇಲ್ಲ, ಒನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ, ಲಾಟ್ ಆಫ್ ಥಿಂಗ್ಸ್ ಬಂತು. Few were professional professional few were personal, few were out of the boxes. So ಹಾಗೆ ಮತ್ತು ಸಮ್ವೇರ್ I started feeling ಇಲ್ಲ, ನನಗೂ ನನ್ನ ನಂದು ಎಲ್ಲೋ ಒಂದು ಲಿಮಿಟ್ನ ಮೀರಿ ನಾನು ಸ್ಯಾಕ್ರಿಫೈಸಸ್ ಮಾಡ್ತಿದ್ದೀನಿ ಅನ್ಸೋಕ್ಕೆ ಶುರು ಆಗ್ಬಿಡ್ತು. We were not happy together, so ಬರಲೇಬೇಕಾಗಿತ್ತು. Unfortunate, but S, ಏನು ಮಾಡೋಕ್ಕಾಗಲ್ಲ. Sometimes some journeys has to end ಅಲ್ಲ. ನಮ್ಮ ಜರ್ನಿ ಅಲ್ಲಿಗೆ ಎಂಡ್ ಆಯಿತು ಸರ್. ಬೇಜಾರಂತೂ ಇದೆ, but life must go on.
But ಆ ಬೇಜಾರಿಗೆ ಜೀವನ ಕಳ್ಕೊಬೇಕಾ?
ನಾನು ಅಲ್ಲಿ ಯಾಕಂದರೆ ನನಗೆ ಅಪ್ಪ ಅಮ್ಮ ಇದೆಲ್ಲ ಸಿಗ್ದಿದ್ದಾಗ ನಂಗೆ ಯಾವಾಗಲೂ ಇಷ್ಟ, ಇವತ್ತಿಗೂ ಸಮ್ವೇರ್ ಅದು I craving ಇದೆ, ನಂಗೆ ಒಂದು ಒಳ್ಳೆ ಫ್ಯಾಮಿಲಿ ಲೈಫ್ ಬೇಕು. I want the joint family ಅಂತೀವಲ್ಲ, ಆ ಥರ ಅಣ್ಣಂದ್ರು, ಅಮ್ಮ, ತಂಗಿ, ಅಪ್ಪ, ತಮ್ಮ. ನನಗೆ ಲವ್ ಹಸ್ಬೆಂಡ್ ಅನ್ನೋ ಪಾರ್ಟ್ನರ್ ಸಿಕ್ಕಿಲ್ಲ ಅಂದ್ರೂ I am least bothered, but I want these happiness. ನೀವು ಹೇಳ್ದಂಗೆ ಮಿಸ್ ಮಾಡ್ಕೋತೀರಾ ಅಪ್ಪನ ಅಂದಾಗ, ನಂಗೆ ಅದು ಅಪ್ಪನ ಕೇರ್ ಬೇಕು, ಅಪ್ಪನ ಲವ್ ಬೇಕು. Because very Young ಏಜಲ್ಲಿ ನಾನು ಕಳ್ಕೊಂಡಿದ್ದು. ಅಮ್ಮ ಅನ್ನೋ ಪ್ರೀತಿ ಅಂತೂ ನಾನು ನೋಡಲೇ ಇಲ್ಲ, ನಂಗೆ ನೆನಪೇ ಇಲ್ಲ ಅಮ್ಮನ ಪ್ರೀತಿ ಅನ್ನೋದನ್ನ. ಸೊ I want that ಅಂದಾಗ ಇದೆಲ್ಲ ನಂಗಲ್ಲಿ ಸಿಕ್ಬಿಡ್ತು ತ್ರೀ ಇಯರ್ಸಲ್ಲಿ. ನಂಗೆ ಅದೇನಲ್ಲ, ಎಸ್, ಅದೆಲ್ಲ ಸಿಕ್ಬಿಡ್ತು ನನಗೆ.
ಆ ಟೀಮ್ ಜೊತೆ, ನಿಂಗರಾಜ್ ಸಿಂಗಡಿ ಟೀಮ್ ಜೊತೆ.
I was very happy. ನನ್ನನ್ನು ಹಿಡಿಯೋರೇ ಇರಲಿಲ್ಲ. ಏ ಬಿಡು, ಹಂಗಾಗಿ ನಾನು ಆ ಟೀಮ್ ಬಿಟ್ಟು ಬೇರೆ ಆಪರ್ಚುನಿಟಿ ಕೆಲಸ ಬಂದಾಗ ಕೆಲ್ಸಕ್ಕೆ ಹೋಗ್ಲೂ ಇಲ್ಲ. I regret that, which is as an artist ನಾನು ಓಪನ್ ಅಪ್ ಇರಬೇಕಿತ್ತು. ಕಲಾವಿದೆಯಾಗಿ ನಾನು ಎಲ್ಲ ಕಡೆ ನನ್ನ ನಾನು ಸರ್ಕ್ಯುಲೇಟ್ ಮಾಡ್ಕೊಳ್ಳೋ ನೆಸೆಸಿಟಿ ಇತ್ತು.
ಒಂದೊಳ್ಳೆ ಕಂಫರ್ಟ್ ಫ್ಯಾಮಿಲಿ ಝೋನ್ ಸಿಕ್ಬಿಡ್ತು ನಿಮಗೆ.
ನನ್ನ ಕೆರಿಯರ್ ಅಂತ ಬಂದರೆ ಆ ಮಿಸ್ಟೇಕ್ ಮಾಡಿದೆ ನನ್ನ ಕಡೆಯಿಂದ. ಬಟ್ ಎಸ್, ಅದು ಸಿಕ್ಕಿದಾಗ ಕಳೆದೋಯ್ತಲ್ಲ ಸರ್. ಅದು ಒಂದಲ್ಲ ಬ್ರೇಕಪ್ಪು, ಅಣ್ಣನ ಜೊತೆ ಅಣ್ಣಂದ್ರು ಆಲ್ಮೋಸ್ಟ್ ಲೈಕ್ ಹನ್ನೆರಡು ಜನ ಅಣ್ಣಂದ್ರು, ಹನ್ನೆರಡು ಹನ್ನೆರಡು ಅಣ್ಣಂದ್ರ ಜೊತೆ ಬ್ರೇಕಪ್ಪು, ಅಮ್ಮನ ಜೊತೆ ಬ್ರೇಕಪ್ಪು, ಅಪ್ಪನ ಜೊತೆ ಬ್ರೇಕಪ್ಪು, ತಮ್ಮನ ಜೊತೆ ಬ್ರೇಕಪ್ಪು, ನಿಂಗರಾಜ್ ಜೊತೆ ಬ್ರೇಕಪ್ಪು.
ಫ್ರೆಂಡ್ ಜೊತೆ.
ನನ್ನ I couldn't. ಹೆಂಗಾಗೋಯ್ತಂದ್ರೆ ಲೈಫ್ ಇಲ್ಲ ಇನ್ನ ಅನ್ನಿಸ್ಬಿಡ್ತು.
ಹಾಂ,
ಏನು ಲೈಫ್ ಅದೇ ಅಂತ ನಂಗೆ ಅದೇ I am very surprisingly ಆ ಟೈಮ್ನಲ್ಲಿ ನಾನು ಏನು ಏನು ಇಲ್ಲದಿದ್ರೇ ಒಂದು ಹೋಪ್ ಇತ್ತು ನನ್ನ ಹತ್ರ ಬದುಕಕ್ಕೆ. ಇವತ್ತಿನ ದಿನ ಎಲ್ಲ ಇದೆ. ಆ್ಯಂಡ್ ನನ್ನ ನಂಬ್ಕೊಂಡು ಎಷ್ಟೋ ವೆಯ್ಟ್ ಲಾಸ್ ಕ್ಲೈಂಟ್ಸ್ ಇದ್ದಾರೆ, ನನ್ನ ನಂಬ್ಕೊಂಡು ಎಷ್ಟೋ ಜನ ಇನ್ಸ್ಪಿರೇಷನ್ ಅಂತ ತಗೋತಾರೆ. ಇವತ್ತಿಗೂ ಒನ್ ಆಫ್ my friend, ಅವಳು ಏನೇ ಪ್ರಾಬ್ಲಮ್ ಅಂದರೂ ಫಸ್ಟ್ ನನಗೆ ಕಾಲ್ ಮಾಡು. ಫ್ರೆಂಡ್ ಅಲ್ಲ ಅವಳು, ವೆಯ್ಟ್ ಲಾಸ್ ಕ್ಲೈಂಟ್ ಅಂತ ಪರಿಚಯ ಆಗಿದ್ದು, ಬಟ್ ಫ್ರೆಂಡ್ ಆದ್ಲು ಅವಳು. ಏನೇ ಪ್ರಾಬ್ಲಮ್ ಅಂದರೂ ನನಗೆ ಕಾಲ್ ಮಾಡ್ತಾಳೆ ಫಸ್ಟ್, ಭೂಮಿಕಾ, ರಾಯರ್ ಥರ ನೀವು ನನ್ನ ಜೊತೆ ಇದ್ದೀರಾ. ಅವಳು ನನ್ಗೆ ಹೇಳೋದೇ, ರಾಯರ್ ನನ್ಗೆ ಏನೇ ಪ್ರಾಬ್ಲಮ್ ಆದರೂ ಭೂಮಿಕನ್ ಕಡೆಯಿಂದ ಸೊಲ್ಯೂಷನ್ ಕೊಡಿಸ್ತಾರೆ, ಸೊ ಅವಳಿಗೆ ನಾನು ರಾಯರು. ಹಿಂಗೆಲ್ಲ ನಂಬ್ಕೊಂಡು ಎಷ್ಟೋ ಜನ ಇದ್ದಾರೆ, ನನ್ನ ಮೇಲೆ ಎಷ್ಟೋ ಹೋಪ್ಸ್ ಇದೆ. ಆ್ಯಂಡ್ I have ಇವತ್ತಿಗೆ ಫೈನಾನ್ಷಿಯಲಿನೂ ಆರಾಮಾಗಿದ್ದೀನಿ, ಜೀವನ ಚೆನ್ನಾಗಿ ನಡೀತಾ ಇದೆ.
ಬಟ್ ಕಾನ್ಷಿಯಸ್ಲಿ ಆಚೆ ಬಂದ್ರಿ ತಾನು ಟೀಮಿಂದ ನೀವು?
ಕಾನ್ಷಿಯಸ್ಲಿ ಇಲ್ಲ, ಕಾನ್ಷಿಯಸ್ಲಿ ಬರಲಿಲ್ಲ ನಾನು. I didn't wanted to end up. ನಾನು ತುಂಬ ಟ್ರೈ ಮಾಡಿದೆ ಸರ್, ನಾನು ಬೇಡ ಬಿಡೋದಕ್ಕೆ, ನನಗೆ ಬಿಡೋಕ್ಕೆ ಇಷ್ಟನೇ ಇರಲಿಲ್ಲ, ಟೀಮ್ ಬಿಡೋಕೆ ಒಂಚೂರು ಇಷ್ಟ ಇರಲಿಲ್ಲ.
What was in your mind that day when it is breakup?
ಒಂದೇ when ನಂಗೆ ಗೊತ್ತಾಗಿದ್ದ ದಿನ ಇನ್ನು ಟೀಮ್ ಇಲ್ಲ ಅಂತ ಗೊತ್ತಾಗಿದ್ದ ದಿನ ಒಂದೇ, ಅವತ್ತಿನ ದಿನ ನಾನು ವೀಕ್ ಆಗಿದ್ದೆ ಆ್ಯಕ್ಚುಲಿ. ಬದುಕಿಲ್ಲ. ಅಪ್ಪ ತೀರೋದಾಗ ನಾನು ಎದ್ದು ಬಂದಾಗಿನ ನಾನು ವೀಕ್ ಆಗಲೇ ಇಲ್ಲ, ಸ್ಟ್ರಾಂಗ್ ಆಗೋಕ್ಕೆ ಶುರು ಆದವಳು. ಆಗಿದ್ದು ವೀಕ್ ಇಲ್ಲಿ.
ಅದು ಟೀಮಲ್ಲಿ ಇಲ್ಲ ಅಂದಾಗ
Yes, then I realise then they were not my strength, they were my weakness. ನಮ್ಮನ್ನ ಲೈಫನ್ನು ಎಬ್ಬಿ ನಿಲ್ಲಿಸೋರು ನಮ್ಮವರು, ನಮ್ಮನ್ನು ವೀಕ್ ಮಾಡಿ ಸಮ್ವೇರ್ ಈ ಥರ ಸ್ಟೆಪ್ ತಗೊಳಕ್ಕೆ ನಿಲ್ಸಿರ್ತಾರೆ ಅಂದರೆ ಅವ್ರು ನಮ್ಮವ್ರು ಅಲ್ಲ. ಅಂಡ್ I literally ಕೆಲವು ಥಿಂಗ್ಸ್ I ನಾನು ಮಾತಾಡಲ್ಲ, ಬೇಡವೂ ಬೇಡ ಅದು ಆನ್ ಸ್ಕ್ರೀನಲ್ಲಿ. I felt very bad. ಇಲ್ಲ, ಯಾರು ನಮ್ಮವರು ಯಾರು ನಮ್ಮವ್ರು ಅಲ್ಲ ಅನ್ನೋದು ಆ ಹಾಸ್ಪಿಟ್ಲ್ ಬೆಡ್ ಮೇಲೆ ಗೊತ್ತಾಗೋಯ್ತು ನನಗೆ.
ಹಾಸ್
ಯಾ, ಹಾಸ್ಪಿಟ್ಲ್ ಬೆಡ್ಡಲ್ಲಿದ್ದಾಗ I realise not every one. ನಾವು ಅನ್ಕೊಂಡು ಅದೇ ನನ್ನ ಅಟೆಂಪ್ಟ್ ಮಾಡಿದಾಗ ಹಾಸ್ಪಿಟ್ಲಲ್ಲಿ ಇದ್ನಲ್ಲ, I C ಯುಲಿದ್ದೆ.
ನೀವು ಹಾಸ್ಪಿಟ್ಲ್ ಬೆಡ್ ಮೇಲೆ ಹಾಕಿದ್ರಿ, ಏನೋ ತೊಗೊಂಡ್ರಿ, ಸಾಯೋ ನಿರ್ಧಾರ ಮಾಡಿಬಿಟ್ಟಿದ್ರಿ ಬದುಕಬಾರ್ದು ಅಂತ.
ಯಾ, ಮಾಡಿಬಿಟ್ಟಿದ್ದೆ. ಹಾಂ, ಎಸ್.
ತಂಗಿ ನೆನಪಾಗ್ಲಿಲ್ವಾ?
ಯಾರೂ ನೆನಪ, ನನ್ನ ನಾನೇ ನೆನಪಾಗ್ಲಿಲ್ಲ ಸರ್, ಯಾರೂ ನೆನಪಾಗ್ಲಿಲ್ಲ ನನಗೆ, ನೆನಪಾಗ್ಲಿಲ್ಲ.
ರಾಯರ್ ನೆನಪಾಗ್ಲಿಲ್ವಾ?
ಹಾಸ್ಪಿಟ್ಲಲ್ಲಿ ಇದ್ದಾಗ when I was heart rate ನಂಗಿದೆ, ಅದು ಫೋಟೋ ಇದೆ ನನ್ನ ಹತ್ರ.
ಎಲ್ಲಿ ಮಾಡ್ಕೊಂಡಿದ್ದು ನೀವು ಅದು?
ಏನು ಬೇಡ ಬಿಡಿ ಸರ್, ಅದು ಡೆಪ್ತಲ್ಲಿ ಹೋಗೋದು ಬೇಡ.
ಎಲ್ಲಿ ಮಾಡ್ಕೊಂಡಿದ್ದು? ಮನೆಯಲ್ಲ ಬೇರೆ?
ಮನೆಯಲ್ಲೇ ಮನೆಯಲ್ಲೇ
ಯಾರು ನಿಮ್ಮನ್ನು ನೋಡಿದ್ದಾಗ?
One of my friend, I only called ಬನ್ನಿ ಅಂತ.
ಯಾರು ಸೇರಿಸಿದ್ರು ಆಸ್ಪತ್ರೆ? ಮಾಡ್ಕೊಂಡಿದ್ದೀನಿ ನಿಂಗೆ? ಹಾಂ
ಆ ನೋವು ತಡ್ಕೊಳಕ್ಕಾಗ್ಲಿಲ್ವಲ್ಲ ನನ್ನ ಕೈನಲ್ಲಿ.
ಸರಿ, ಅವ್ರು ಬಂದು ನಿಮ್ಮನ್ನು ಆಸ್ಪತ್ರೆ ಅಡ್ಮಿಟ್ ಮಾಡಿದ್ರು ಅಂದ್ರೆ ಅರ್ಥ ನಿಮಗೆ ಬದುಕಬೇಕು.
ಯಾ, ಬದುಕಬೇಕು ಅಂತಿತ್ತು, ಅಲ್ಲೂ ಇರಲಿಲ್ಲ. ನಂಗೆ ಗೊತ್ತಿಲ್ಲ, I was unconscious, ನಂಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನನಗೆ ಬದುಕಬೇಕು ಅನ್ಸಿದ್ದು ಹಾರ್ಟ್, ನನ್ನ ಹತ್ರ ಫೋಟೋ ಇದೆ ಈಗಲೂ, ಅದು ಹಾರ್ಟ್ ಬ್ಲ್ಯಾಂಕ್ ಆಗಿಬಿಟ್ಟಿದೆ.
ಏನು ಮಾನಿಟ್ರಲ್ಲಿ?
Heart rate, yes, monitor it's blank.
ಹಾಂ ಹಾಂ ಹೌದೌದು ಹಾಂ
ಅದು ಅದೇ ಅದು ಹೊಡಿತಾರೆ, ಏನೇನೋ ಮಾಡ್ತಾರಲ್ಲ, ಅದು ಮಾಡಿ ಎದ್ದು ಮತ್ತೆ ಬಂದಿದ್ದದು. ಸೊ they are like, ನನಗೆ ಹಾರ್ಟ್ ರೇಟ್ ಇನ್ಕ್ರೀಸ್ ಇಲ್ಲ, ಹದಿನೆಂಟು ಹದಿಮೂರು ಹದಿನಾಲ್ಕಲ್ಲಿದೆ ಹಾರ್ಟ್ ರೇಟಲ್ಲಿ, which is like nothing, ಏನೂ ಇಲ್ಲ ಇಲ್ಲ ಅಲ್ಲಿ.
ಹಾಂ ಹೌದು.
ನನಗೆ ಎಲ್ಲ ಓಕೆ, ಹಾರ್ಟ್ ರೇಟ್ ಇನ್ಕ್ರೀಸ್ ಆಗೋಕ್ಕೆ ಅಂತ ಹೇಳಿ ಬಾಡಿನಲ್ಲಿ ಇನ್ಸುಲಿನ್ ಲೆವೆಲ್ ಜಾಸ್ತಿ ಮಾಡಿದಾಗ ಹಾರ್ಟ್ ರೇಟ್ ಹೊಡಿಯೋಕ್ಕೆ ಶುರು ಆಗತ್ತಲ್ಲ, ಒಂದು ಇಂಜೆಕ್ಷನ್ ಏನೋ ಕೊಟ್ಟರು. ಕೊಟ್ಟ ಮೇಲೆ ಪೇಯ್ನು ಸರ್, ಹಾರ್ಟ್ ಪೇಯ್ನು, ತಲೆ ನೋವು, ಬಾಡಿ ಪೇಯ್ನ್. ಹೆಂಗೆ ಅಂದರೆ ಡಾಕ್ಟರ್ ನಾನು ಒಂದೇ ಅಂದಿದ್ದು, ನಾನು ಹೋದರೂ ಚಿಂತೆಲ್ಲ ಬಿಟ್ಟುಬಿಡಿ, ನನಗಾಗಲ್ಲ, ಇನ್ನೀ ಪೇಯ್ನ್ ತೊಗೊಳಕ್ಕೆ ನನ್ನ ಕೈಲಿ ಆಗಲ್ಲ, ಲೀವ್, ನನಗೇನು ಮೆಡಿಕೇಶನ್ಸ್ ಬೇಡ, ಬಿಟ್ಬಿಡಿ ನನ್ನನ್ನು.
ಇದೇ ಹೇಳಿದ್ದ ನೀವು?
ನಾನು ಇದನ್ನೇ ಹೇಳೋದು, ನಂಗೆ ಈ ಇನ್ನು ಈ ಪೇಯ್ನ್ ತಡ್ಕೊಳಕ್ಕಾಗಲ್ಲ, ಬಿಟ್ಬಿಡಿ ನನ್ನನ್ನು.
You're in I C U.
I was in I C U. Then somewhere I don't know, ಈ ಪೇಯ್ನ್ ತಡ್ಕೊಳಕ್ಕಾಗದೆ ರಾಯರ್ಗೆ ಒಂದೇ ಕೇಳಿದ್ದು, ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಓಪನ್ ಅಪ್ ಆಗಿ ಮಾತಾಡ್ತಾ ಇದ್ದೀನಿ. I am not shared, ಇದನ್ನು ಹೇಳೇ ಇಲ್ಲ ನಾನು ಇವಾಗ, ಈ ಗ್ಯಾಪಲ್ಲೇ ಆಗಿರೋದ್ರಿಂದ ಹೇಳಿಲ್ಲ. I just felt ರಾಯರ ನಂಗೆ ಈ ಪೇಯ್ನ್ ತಡ್ಕೊಳಕ್ಕಾಗಲ್ಲ, ನಾನು ಎರಡರಲ್ಲಿ ಒಂದೇ ಕೇಳ್ಕೊತೀನಿ, ಒಂದು ನಂಗೆ ಮುಕ್ತಿ ಕೊಟ್ಬಿಡಿ, ಇಲ್ಲ ನಾನು ಹುಷಾರು ಮಾಡಿ ಮನೆಗೆ ಕಳಿಸಿ, ಎರಡರಲ್ಲಿ ಒಂದೇ, ನಾನು ಇನ್ನೇನು ಕೇಳಲ್ಲ, ನನ್ನ ಕೈಲಿ ಆಗ್ತಾಯಿಲ್ಲ ಈ ಪೇಯ್ನ್ ತಡ್ಕೊಳಕ್ಕೆ. Then miracle ಅನ್ಬೋದು ಸರ್. ರಾತ್ರಿ ಹಂಗೆ ಅನ್ಕೊಂಡು ಮಲ್ಕೊಂಡೆ. ಡಾಕ್ಟರು ಹೇಳಿದರು ಬೆಳಗ್ಗೆ ಅಷ್ಟೊತ್ತಿಗೆ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗಿಲ್ಲ ಅಂದರೆ ಸ್ಟಂಟ್ ಹಾಕಬೇಕಾಗತ್ತೆ, we have no option ಅಂತ ಹೇಳಿದ್ರು. ಸೊ ಹಂಗೆ ಅನ್ಕೊಂಡು ಮಲಗೋಳು, ವಿಷ್ಣು ಸಹಸ್ರನಾಮ ಹಾಕೊಂಡು ಮಲಗದೆ. ಬೆಳಗ್ಗೆ ಏಳಷ್ಟೊತ್ತಿಗೆ trust me heart level was sixty, sixty one, fifty nine. ಏನಂತೀರಾ ಇದನ್ನು ಮಿರಾಕಲ್ ಅಂತೀರಾ ಅಥವಾ ನನ್ನ ಸ್ಟ್ರಾಂಗ್ ಮೈಂಡ್ಸೆಟ್ ಅಂತೀರಾ ಅಥವಾ ಏನಂತೀರಾ ನನಗೆ ಗೊತ್ತಿಲ್ಲ. ಅಲ್ಲಿ ನಿರ್ಧಾರ ಆಗಿದ್ದು ನನ್ನ ಫ್ರೆಂಡ್ಸ್ ಎಲ್ಲ ರೇಗ್ಸೋರು ಅದಕ್ಕೆ, ಇಲ್ಲ ದೇವ್ರಿಗೆ ಬೇಜಾರು ಕಣೆ, ನೀನು ನೀನು ಅಲ್ಲಿ ಯಾಕೆ ಬರ್ತೀಯಾ, ನಿನ್ನ ಕಾಟ ತಡ್ಕೊಳಕ್ಕಾಗದೆ ಒಟ್ಟಾಗಿ ವಾಪಸ್ ಅಂತ ಕಳಿಸಿದ ನಿನ್ನನ್ನು. Then I realise ನನಗೆ ಸಿಕ್ಕಂತಹ ಎರಡನೇ ಜನ್ಮ ಇದು, ಯಾರಿಗೂ ಸಿಗಲ್ಲ, ನಂಗೆ ಸಿಕ್ಕಿದೆ. ಸಾವಿನ ಬಾಗ್ಲು ತಟ್ಟು ಬಂದವಳಲ್ಲ, ಒಳಗಡೆ ಹೋಗಿ ಬಂದವಳು ನಾನು. ನಿಂತೋಗಿತ್ತು, ಬ್ಲ್ಯಾಂಕ್, it was blank. ಬಂದ್ಮೇಲೆ then I realise ಇಲ್ಲ, ಇಲ್ಲಿ ಮಾಡೋದು ಇನ್ನೂ ಬೇಜಾನಿದೆ ನಾನು ಅಂತೇಳಿ. ಬಟ್ ಅವತ್ತಿನ ದಿನಕ್ಕೆ ನಾನು ಸ್ಟ್ರಾಂಗ್ ಇಲ್ಲ, ವೀಕಲ್ಲೇ ಇದ್ದೆ. Then then I started counselling ಶುರು ಮಾಡಿದೆ, ಸೈಕಾಟ್ರಿಸ್ಟು, ಎಷ್ಟು ಜನ ಎಷ್ಟು ದುಡ್ಡು ಹಾಕಿದ್ದೀನೋ ನನಗೆ ಗೊತ್ತು. ಥೆರಪಿ ಶುರು ಮಾಡಿದೆ, ಐಸ್ ಬಾತು, ಬ್ರೆತ್ ಎಕ್ಸಸೈಸಸ್ಸು, ಸ್ಪಿರಿಚುವಲ್ಲು, ದೇವ್ರುಗಳು, ಅಯ್ಯೋ ಎಲ್ಲ ಮಾಡಿ ಮಾಡಿ ಮಾಡಿ, ಬುಕ್ಸು, ಮ್ಯೂಸಿಕ್ಸು, ಒಂದೊಂದಲ್ಲ ಸರ್. ಒಂದು ಸೆಕೆಂಡ್ ನಾನು ಬಿಟ್ಟರೆ ಗ್ಯಾಪ್ ಕೊಟ್ಟರೆ ನನ್ನ ಮೈಂಡ್ಸೆಟ್ ನೆಗೆಟಿವ್ ಹೋಗುತ್ತೆ ಅಂತ ಒಂದು ಸೆಕೆಂಡು ಗ್ಯಾಪ್ ಕೊಡದೆ I started travels, trips, ಪ್ರತಿ ಒಂದನ್ನು ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡಿ ಎಲ್ಲನೂ ಮಾಡೋಕ್ಕೆ ಶುರು ಮಾಡಿದೆ. ಈ ಒಂದು ಸಿಕ್ಸ್ ಮಂತ್ಸ್ ನಾನು ಏನೂ ಅರ್ನ್ ಮಾಡಲಿಲ್ಲ, ಫೈನಾನ್ಷಿಯಲ್ ಸ್ವಲ್ಪ ಬ್ರೇಕ್ ಡೌನ್ ಆಯಿತು. ಬಟ್ ಸ್ಟಿಲ್ I decided ಇದ್ರ ಅಪ್ಪ ನಂಗೆ ದುಡಿತೀನಿ, ಬಟ್ ಫಸ್ಟ್ ನಾನು ನಾನು ಎದ್ದು ನಿಂತ್ಕೋಬೇಕು. ಆ್ಯಂಡ್ ಟ್ರಸ್ಟ್ ಮೀ, ಈ ಜರ್ನಿ ನಾನು ಇವತ್ತಿಗೆ ಎಲ್ಲಿ ಕರ್ಕೊಂಡೋಗಿ ನಿಲ್ಸಿದೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಲೈಫ್ನಲ್ಲಿ. ಆಗಲೇ ಹೇಳ್ದಂಗೆ ಸಿಕ್ಸ್ ಮಂತ್ಸ್ ಆಯಿತು ನಾನು ಇನ್ನೂ ಯಾವುದೂ ಕೆಲಸ ಮಾಡಿಲ್ಲ. Genie Slim I'm brand ambassador, so ಅದು ಒಂದು ಚೆನ್ನಾಗಿ ನಡೀತಾ ಇದೆ ಲಕ್ಕಿಲಿ. ಬಟ್ ಸ್ಟಿಲ್ ನಾನೇನು ಹಂಗೆ ಅರ್ನ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಅಲ್ಲ, ಬೇಸಿಕ್ ನನ್ನ ಮನೆ ನಡೆಸೋಷ್ಟು ನಾನು ನಡೀತಾ ಇದೆ. ಕೆಲಸಗಳು ಏನೂ ಶುರು ಮಾಡಿಲ್ಲ ಇವತ್ತಿಗೆ. Zero friends, zero family, Zee ನಾನು ಯಾರ್ದು ಸಪೋರ್ಟ್ ತೊಗೊಳ್ಳಲ್ಲ, ಯಾರ್ದು ಮೊದಲಿಂದನೂ ಡಿಪೆಂಡೆಂಟ್ ಅಲ್ವೇ ಅಲ್ಲ. ಸೊ ಎಲ್ಲನೂ ಝೀರೋ ಮಾಡ್ಕೊಂಡು for the first time a solo ಸಿಂಹಿಣಿಯಾಗಿ ನಿಂತಿದ್ದೀನಿ. And I don't feel I am alone, I don't feel I am lonely. I am very happy, very very happy. ನೆಮ್ಮದಿ ಇದೆ ಸರ್ ಮನಸ್ಸಲ್ಲಿ. ನೆಮ್ಮದಿ ಏನೋ ಸುಮಾರು ಜನ ಹೇಳ್ತಿರ್ತಾರಲ್ಲ, ನೆಮ್ಮದಿ ಸಿಗ್ತಲ್ಲ, ನಾನು ಆ ನೆಮ್ಮದಿ ನೋಡ್ತಾ ಇದ್ದೀನಿ ಸರ್, ತುಂಬ ನೆಮ್ಮದಿಯಾಗಿದ್ದೀನಿ. ಇದನ್ನು ಪಿ ಈ ಲೆವೆಲ್ ಬರೋದಕ್ಕೆ ಮೋಸ್ಟ್ಲಿ ನಂಗೆ ದೇವ್ರು ಅಷ್ಟು ಕಷ್ಟ ಕೊಟ್ಟನ ಅಂತ ಅನ್ನಿಸ್ತು. ಇವಾಗ ನೋ ಬ್ಲೇಮ್, ಯಾರ ಮೇಲೂ ಬ್ಲೇಮ್ ಇಲ್ಲ, ಯಾರ ಮೇಲೂ ಬೇಜಾರಿಲ್ಲ, ಐ ಆರಾಮಾಗಿದ್ದೀನಿ.